ಹಾಲಿ ಶಾಸಕರ ಹೇಳಿಕೆಗೆ ಮಾಜಿ ಶಾಸಕ ಸಮರ್ಥನೆ. ಸಿಎಂ ಸಿದ್ದರಾಮಯ್ಯನವರು ಕುಷ್ಟಗಿ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ಅನುದಾನ ವಿಚಾರದಲ್ಲಿ ಯಾವುದೇ ತಾರತಮ್ಯ ಮಾಡಿಲ್ಲ ಎಂದು ಮಾಜಿ ಶಾಸಕ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಹೇಳಿದರು. ಇಲ್ಲಿನ ಸರ್ಕಿಟ್ ಹೌಸ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಅವರು, ನಾನು ಈ ಹಿಂದೆ ಶಾಸಕನಾಗಿದ್ದಾಗ ನಮ್ಮ ಕುಷ್ಟಗಿ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಬಿಜೆಪಿ ಸರ್ಕಾರ ನನಗೆ ಹೆಚ್ಚು ಅನುದಾನವನ್ನ ನೀಡಿದ್ದಲ್ಲಿ, ಆದರೆ ಅವಾಗ ನಮ್ಮ ಸರ್ಕಾರ ಇದ್ದಿದ್ದಿಲ್ಲ. ಈಗ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇತ್ತು. ಬಿಜೆಪಿ ಸರ್ಕಾರದವರು ನನಗೆ ಅನುದಾನವನ್ನ ಹಂಚಿಕೆ ಮಾಡುವಾಗ ಬಿಜೆಪಿ ಶಾಸಕರಿಗೆ ಹೆಚ್ಚು ಅನುದಾನ ನೀಡುತ್ತಿದ್ದರು, ನನಗೆ ಕಮ್ಮಿ ಅನುದಾನವನ್ನ ಕೊಡುತ್ತಿದ್ದರು. ಹಾಗೆಯೇ ಈಗ ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಶಾಸಕರಿಗೆ ಹೆಚ್ಚು ಅನುದಾನವನ್ನ ನೀಡಿರಬಹುದು, ಬಿಜೆಪಿ ಶಾಸಕರಿಗೆ ಕಮ್ಮಿ ಅನುದಾನ ನೀಡಿರಬಹುದು. ಇದರಲ್ಲಿ ತಾರತಮ್ಯ ಎಲ್ಲಿದೆ? ತಾರತಮ್ಯ ಮಾಡಿಲ್ಲ. ಅದು ಅವರವರ ವೈಯಕ್ತಿಕದ ಮೇಲೆ ಅನುದಾನ ತರುವುದು ಹೋಗುತ್ತದೆ. ಶಾಸಕರು ಬೇಕಾದರೆ ಹೆಚ್ಚು ಅನುದಾನವನ್ನ ತಂದು ಕುಷ್ಟಗಿ ತಾಲೂಕನ್ನ ಅಭಿವೃದ್ಧಿ ಮಾಡಲಿ ಎಂದು ತಮ್ಮ ಸರ್ಕಾರದ ಬಗ್ಗೆ ವಿಚಾರಣೆ ಮಾಡಿದಾಗ ಸಮರ್ಥನೆ ಮಾಡಿಕೊಂಡ ಹಾಲಿ ಶಾಸಕ ದೊಡ್ಡನಗೌಡ ಪಾಟೀಲ್ ಇವರ ಹೇಳಿಕೆಯನ್ನ ತಳ್ಳಿಹಾಕಿದರು. ಆದರೆ ನಾನು ಶಾಸಕನಾಗಿದ್ದಾಗ ಕೆರೆ ತುಂಬಿಸುವ ಯೋಜನೆಯಲ್ಲಿ 17 ಕೆರೆಗಳನ್ನ ತುಂಬಿಸಲಾಗಿತ್ತು. ಈ ವರ್ಷ ಕೆರೆ ತುಂಬಿಸಲು ಸ್ವಲ್ಪ ತಾಂತ್ರಿಕ ದೋಷಗಳಿತ್ತು. ಅದನ್ನ ಸರಿಪಡಿಸಿದ ನಂತರ ಮತ್ತೆ ಕುಷ್ಟಗಿ ತಾಲೂಕಿನ ಎಲ್ಲ ಕೆರೆಗಳನ್ನ ತುಂಬಿಸುವಂತಹ ಕೆಲಸವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಜಿಲ್ಲಾ ಅಧ್ಯಕ್ಷೆ ಮಾಲತಿ ನಾಯಕ್, ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಮೈನುದ್ದೀನ್ ಮುಲ್ಲಾ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಾರದಾ ಕಟ್ಟಿಮನಿ, ಸೋಮಶೇಖರ ವೈಜಾಪುರ್, ವಕೀಲರಾದ ಶಂಕರಗೌಡ ಮಾಲಿಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನೀವು ಹೇಳಿದ್ದನ್ನ ನಾ ಕೇಳ್ಬೇಕು.
ಇಲ್ಲ, ಮೊನ್ನೆ ದೊಡ್ಡನಗೌಡರು ಹೇಳಿದ್ರಿ.
ಶಾಸಕರು ಎಲ್ಲಿ ಹೇಳಿಲ್ಲ, ಮತ್ತೆ ನೀವು ಬರ್ದಿಲ್ಲಲ್ಲ ಬರೆದ್ರೆ ಏನಂತ ಏನಂತ?
ಎಲ್ಲಿ ಬರ್ದಿವ್ರಿ? ಹಾ, ಬರ್ದಿವ್ರಿ. ನೀವು ಬರ್ದಿರಿ. ಶಾಸಕರು ಹೇಳ್ಯಾರ್ರಿ, ಹಿಂಗ ಯಲಬುರ್ಗಾ ಕ್ಷೇತ್ರಕ್ಕೆ ಅತ್ಯಧಿಕವಾಗಿ ಅವರು ಅನುದಾನ ಕೊಡ್ತಾರೆ. ಇಲ್ಲಿ ಅದ್ರಾಗ 1% ಕೂಡ ಅನುದಾನ ಕೊಡ್ತಾ ಇಲ್ಲ ನಮ್ಮ ಕುಷ್ಟಗಿ ತಾಲೂಕಿಗೆ.
ನೋಡಿ, ತಾರತಮ್ಯ ಅನ್ನೋದು ಎಲ್ಲ ಸರ್ಕಾರದಲ್ಲಿ ಇದೆ. ಅದಕ್ಕೇನು ಇದ್ದಿಲ್ಲ.
ಹಿಂದಿತ್ತಲ್ಲ, ಅವ್ರು ಹೇಳಿದ್ದೆ ಹೇಳಿದ್ರಿ.
ಅಲ್ಲ, ನಾನು ಹೇಳ್ತೀನಿ, ಎಲ್ಲ ಸರ್ಕಾರದಾಗ ಇದೆ. ಈಗ ನಮ್ಮ ಇಲ್ಲಿ ಈಗ ಮತ್ತೆ ಕೆರೆ ತುಂಬಿಸುವ ಯೋಜನೆ ಒಳಗ ಹಿಂದಿನ ಸರ್ಕಾರದಾಗ ನಮ್ಗೆ 500 ಕೋಟಿ ಕೊಟ್ಟರು.
ಹೌದು.
ಈಗಾಗಲೇ 320 ಕೋಟಿ ಅಷ್ಟು ಅಂದಾಜು, ಒಂದು 10 ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು ಖರ್ಚಾಗಿದೆ. ಉಳಿದ ಎಲ್ಲ ಖರ್ಚು ಮಾಡಿ ಕೆಲವು ಅಡೆತಡೆಗಳಾಗ್ಯಾವ, ಅವನ್ನೆಲ್ಲ ನೀಗಿಸಿ ಕೆರೆ ತುಂಬಿಸುವ ಯೋಜನೆ ಮುಗಿಸಿದ್ರೆ ನಮ್ಮಲ್ಲಿ ಕೆರೆ ತುಂಬೋದೇ ಇಲ್ಲ. ಆ ಯೋಜನೆ ಜಾರಿಗೆ ಆದ್ರೆ ಈಗಾಗಲೇ 15 ಕೆರೆಗಳನ್ನು ಹೋದ ವರ್ಷ ನೀರು ಬಿಟ್ಟು ಪೂರ ತುಂಬಿಸೋಕ್ಕಾಗಲಿಲ್ಲ. ಕೊನೆಯ ಗಳಿಗೆಯಲ್ಲಿ ಬೇಸಿಗೆಯಲ್ಲಿ ನಾವು ಅದನ್ನ ಕೈಗೆತ್ತಿಕೊಂಡು ಹಿಂದಿನ ಸರ್ಕಾರದಾಗ. ಮತ್ತೆ ನೀವು ಬಂದಿದ್ರಲ್ಲ ಇದಕ್ಕೆ, ಯಲಬುಣಚಿ ಕೆರೆಗೆ ಫಸ್ಟ್ ನೀರು ಬಿಡಿಸಿ, ಆಮೇಲೆ ನಂದ್ಯಾಳ ಕೆರೆ, ಇಲ್ಲಿ ಇದ್ರ ಕೆರೆ ಯಾವುದು, ಶಾಖಾಪುರ ಕೆರೆ,
ಹೌದು ಸರ್, ಕರೆಕ್ಟ್. ಹೌದು. ಅಲ್ಲ, ಅವ ನೀವು ಮಾತಾಡಿದ್ರು, ಅದ್ರ ಬಗ್ಗೆ ಮಾತಾಡಿದ್ರು.
ಎಲ್ಲ ಸುಮಾರು 7-8 ಕೆರೆಗಳಿಗೆ ಒಂದು ವಾರದಲ್ಲಿನ ನೀರು ಬಿಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಈಗ ಅವನ್ನ ಈಗ ತುಂಬಿಸ್ಬೇಕಂದ್ರೆ ತಾಂತ್ರಿಕ ತೊಂದರೆ ಐತೆ ಅಂತೇಳಿ ನಾನು ಕೇಳ್ಪಟ್ಟೀನಿ. ತಾಂತ್ರಿಕ ತೊಂದರೆಯನ್ನು ಸರಿಪಡಿಸಿ ಕೆರೆಗಳನ್ನು ತುಂಬಿಸೋದು, 17 ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾರೆ ಅವರು. ಈಗ ಹೋದ ವರ್ಷ ಇವು ಒಂದು 4-5 ಕೆರೆಗಳನ್ನು, ಸಣ್ಣ ಕೆರೆಗಳು, ಬೀಳಗಿ ಕೆರೆ ಇರ್ಬೋದು, ಕೊಬ್ಬರಿ ಕೆರೆ ಇರ್ಬೋದು, ಕಟಾಪು ಕೆರೆ ಇರ್ಬೋದು, ಹುಲಗಲ್ ಅಚನೂರು ಕೆರೆ ಇರ್ಬೋದು, ಮತ್ತು ಒಕ್ಕಂಬುರ್ಗ ಕೆರೆ ಇರ್ಬೋದು, ಇವೆಲ್ಲವೂ ತುಂಬ್ಯಾವ. ಈ ವರ್ಷ ಅದು ಏನೋ ತಾಂತ್ರಿಕ ತೊಂದರೆಯಾಗಿ ಏನೋ ಮೋಟ್ರ್ಗಳು ಏನು ಸುಟ್ಟ ಒಂಥರ, ಸ್ಟಾರ್ಟ್ಗಳು ಸುಟ್ಟ ಒಂಥರ, ನಾನು ಆ ಕಡೆ ಹೋಗಿಲ್ಲ. ಅದ್ರದ್ದು ಆದಮೇಲೆ ಅದು ಸರಿ ಹೋಗುತ್ತೆ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಎಲ್ಲ ಸರ್ಕಾರ ಈಗ ಹೇಳ್ರಿ, ನಾನು ಶಾಸಕನಾಗಿದ್ದಾಗ BJP ಸರ್ಕಾರ ಅಧಿಕಾರದಾಗಿದ್ದಾಗ ಅವರೆಲ್ಲರಿಗೂ 25 ಕೋಟಿ ಒಂದು ವರ್ಷಕ್ಕೆ ಕೊಟ್ಟರೆ ನಮಗೆ 10 ಕೋಟಿ ಕೊಟ್ಟಿದ್ದರು.
ಮಾಜಿ ಶಾಸಕರು ಕೂಡ ಅದ್ರಾಗ ಅದ್ರ ಒಂದಿಷ್ಟು ಅಂತ.
ಆ 10 ಕೋಟಿ ಕೆಲಸವನ್ನು ನಾನು ಕುಷ್ಟಗಿಯಿಂದ ಹನುಮಸಾಗರದವರೆಗೆ ರಸ್ತೆ ನಿರ್ಮಾಣಕ್ಕೆ ಹಾಕಿದ್ದೆ. ಆ ರಸ್ತೆ ಎಲ್ಲ ಹಾಳಾಗಿ ಹೋಗಿದೆ. ಮತ್ತು ಅದೇ ರೀತಿ ಈ ಸರಿನೂ ಕೂಡ ಆ ಸರ್ಕಾರ ಒಬ್ರು ಯಾರೇ ಮುಂದೆ ಮಾಡಿರ್ತಾರೆ ಅದನ್ನು ಅವ್ರು ಮಾಡೇ ಮಾಡ್ತಾರೆ. ಅದನ್ನು ನಾವು ಒಪ್ಪಿಕೊಳ್ಳೇಬೇಕಾಗತ್ತೆ. ಸುಮ್ಮನೆ ತಾರತಮ್ಯ ಮಾಡಿಲ್ಲ ಅಂದ್ರೆ ಅದು ನಮ್ಮ ಆತ್ಮವಂಚನೆ ಮಾಡ್ಕೊಂಡಾಗ. ಈಗ ಅವರಿಗೆ 20 ಕೋಟಿನ 25 ಕೋಟಿ ಕೊಟ್ಟಾರೆ ಕಾಂಗ್ರೆಸ್ನವ್ರಿಗೆ, BJP ಅವರಿಗೂ 10 ಕೋಟಿ ಗ್ರ್ಯಾಂಟ್ ಕೊಟ್ಟಾರ ಅಂತ ನಾನು ಕೇಳೀನಿ. ಆದ್ರೆ ನಮ್ಮ ತಾಲೂಕಕ್ಕೆ ಎಲ್ಲಿ ಬಂತು ನನಗೆ ಗೊತ್ತಿಲ್ಲ. ಅದು ಕೊಟ್ಟಾರ ಎಲ್ಲ BJP ಅವರಿಗೆ, JDS ಅವರಿಗೆ 10-10 ಕೋಟಿ ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ಒಂದು 3 ತಿಂಗಳ 4 ತಿಂಗಳ ಹಿಂದೆ ಕೊಟ್ಟಿರ್ತಕ್ಕಂಥದ್ದು ನನ್ನ ಗಮನದಲ್ಲಿದೆ.